ಇಷ್ಟಪಟ್ಟಿದ್ದಾರೆ. ಒಂದು ಒಳ್ಳೆ ಮೆಸೇಜ್ ಇದೆ. ಆಮೇಲೆ ಸಮ್ಮರಿನ ಸಮರ್ಜಿತ್ನ ಡ್ಯಾನ್ಸಿಂಗ್, ಫೈಟ್ ಮತ್ತು ಆ್ಯಕ್ಟಿಂಗ್ ತುಂಬ ಅದ್ಭುತವಾದ ಪ್ರತಿಕ್ರಿಯೆ ಬರ್ತಾ ಇದೆ. One of the best finds of the decade ಅಂತ. ಯಾಕೆಂದರೆ ಇತ್ತೀ ಇತ್ತೀಚಿನ ದಿನಗಳಲ್ಲಿ ಹೊಸಬರು ಕನ್ನಡ ಇಂಡಸ್ಟ್ರಿಗೆ ಬರಬೇಕು ಅಂತ ಇದ್ದ ಸಮಯದಲ್ಲಿ ಡ್ಯಾನ್ಸು, ಫೈಟು, ಆ್ಯಕ್ಟಿಂಗು, ಎಮೋಷನ್ಸು ಇದ್ರ ಬಗ್ಗೆ ತುಂಬ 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 ಪ್ರತಿಕ್ರಿಯೆ ಬರ್ತಾಯಿದೆ. ಫೋನಲ್ಲಿ ಮೆಸೇಜಸ್ ಬರ್ತಾ ಇದೆ. ಒಂದು ಒಳ್ಳೆ ಮೆಸೇಜ್ ಇದೆ, ಒಂದು ಒಳ್ಳೆ ಫ್ಯಾಮಿಲಿ ಎಲ್ಲ ಇಡೀ ಕೂತ್ಕೊಂಡು ನೋಡೋಂಥ ಸಿನಿಮಾ. You certificate, ಜನ ಬಂದು ಬೆಂಬಲಿಸಿದ್ದಾರೆ, ಬೆನ್ತಟ್ಟಿದ್ದಾರೆ. ಇನ್ನೂ ಹೆಚ್ಚು ಜನ ಬರಬೇಕು, ಬಂದು ಇಷ್ಟಪಡಬೇಕು ಅಂತ ಕೇಳ್ಕೊತೀನಿ. ಯಾಕಂದರೆ ಕನ್ನಡಿಗರಿಗೆ ಈ ಥರ ಒಂದು ಸಿನಿಮಾ ಹಲವಾರು ವರ್ಷಗಳಿಂದ ಬಂದಿರಲಿಲ್ಲ. ಯಾಕೆ ಅಂತಂದರೆ ಒಂದು ವಿಶೇ ವಿಶೇಷ ಚೇತನ ಮಕ್ಕಳು ಅವರಿದ್ದಾರೆ, ಅವರು ನಾವು ಯಾರಿಗೂ ಕಮ್ಮಿ ಇಲ್ಲ ಅಂತ ಅಂದ್ಬಿಟ್ಟು ಅವರು ಫೈಟ್ ಮಾಡಿ ಒಂದು ಸ್ಫೂರ್ತಿ ಆಗೋಂಥದ್ದು, ಸಾಮಾನ್ಯರಿಗೂ ಸ್ಫೂರ್ತಿ ಆಗೋಂಥ ಒಂದು ವಿಶೇಷವಾದ ಒಂದು ಕತೆ ಮತ್ತು ತಾಯಿಯ ಸೆಂಟಿಮೆಂಟು, ಇದೆಲ್ಲ ತುಂಬ ಇಷ್ಟಪಡ್ತಾ ಇದ್ದಾರೆ. Thank you very much ಕನ್ನಡಿಗರಿಗೆ ಬೆಂಬಲಿಸಿದ್ದಕ್ಕೆ ಮತ್ತು ಸಪೋರ್ಟ್ ಮಾಡಿದ್ದಕ್ಕೆ. ಮತ್ತು ವಿಶೇಷವಾಗಿ ಸಮರ್ಜಿತ್ ಒಬ್ಬ ತಂದೆ ಹಾಗೆ ನಾನು ಹೆಮ್ಮೆಯಿಂದ ಹೇಳ್ತೀನಿ, ಈ ಥರ ಒಂದು ಮಗ ಇವತ್ತು ಹೆಸರು ಮಾಡಿರೋದು ಮತ್ತು ಜನರ ಜನರು ಇವನನ್ನು ಮೆಚ್ಚಿರೋದು, ಅದಕ್ಕಿಂತ ಇನ್ನೇನು ದೊಡ್ಡ ಸಂತೋಷ ಬೇಕಾಗಿಲ್ಲ ಅನ್ಸುತ್ತೆ.
ಸಿನಿಮಾದಲ್ಲಿ ಬರುವಂತ ಕೆಲವು ಆ, ಒಳ್ಳೊಳ್ಳೆ ಪಾತ್ರಗಳ ಬಗ್ಗೆ ಇವತ್ತು ಮಾರ್ಕ್ ಆಗ್ತಿದೆ. ಎಸ್ಪೆಷಲಿ ನೀವು ಸಿನಿಮಾದಲ್ಲಿ ಬರುವಂತ ಪಾತ್ರಗಳ ಹೆಸರಿಡುವಂಥದ್ದು ಇರುತ್ತಲ್ಲ, ಒಂದು ಸಮಂತ ಅನ್ನುವಂಥ ಹೆಸರು ಮಾಡ್ಕೊಳ್ಬೇಕು.
ಇಲ್ಲ, ಸಿನಿಮಾ ಸಂಗೀತ ಅದ್ಭುತವಾಗಿ ಮೂಡಿ ಬಂದಿದೆ. ಸಂಗೀತ ತುಂಬ ಜನಕ್ಕೆ ಇಷ್ಟ ಆಗಿದೆ. ಒಂದು ಮೂರು ಸಾಂಗ್ ಅಂತೂ ದೊಡ್ಡ ಹಿಟ್ಟಾಗಿದೆ. ಪ್ರತಿಯೊಬ್ಬರೂ ಕೇಳಿದ್ದಾರೆ, ಆನಂದಿಸಿದ್ದಾರೆ. ಮತ್ತು ಒಂದು ಮ್ಯೂಸಿಕಲ್ ಫಿಲ್ಮಲ್ಲಿ ಮೂರು ಸಾಂಗ್ ಹಿಟ್ಟಾಗಿರೋದು ಮತ್ತು ಜನ ಇಷ್ಟಪಟ್ಟಿರೋದು ಮತ್ತು ಬೆಂಬಲ ನೀಡ್ತಾ ಇರೋದು ಖುಷಿಯಾಗಿದೆ. ಕ ಬಂದು ನೋಡಿ, ಯಾರು ನೋಡಿಲ್ವೋ ಅವರೆಲ್ಲ ಬಂದು ನೋಡಿ ಸಿನಿಮಾನ, ಇಷ್ಟ ಆಗುತ್ತೆ. ಯಾಕೆಂದರೆ ಒಂದು ವಿಶೇಷವಾದ ಮೆಸೇಜ್ ಇರೋಂಥ ಸಿನಿಮಾ, ಒಂದು ಸ್ಫೂರ್ತಿ ನೀಡುವಂಥ ಸಿನಿಮಾ, ನಿಮ್ಮನ್ನೆಲ್ಲ ಇನ್ಸ್ಪೈರ್ ಮಾಡುವಂಥ ಸಿನಿಮಾ. ಸೊ ಅದಕ್ಕೆ ನಮಗೆಲ್ಲ ಒಂದು ನಾವು ಎಷ್ಟು ಕಷ್ಟಪಟ್ಟವೋ ಅದಕ್ಕೆ ಇವತ್ತು ಪ್ರತಿಫಲ ಸಿಗ್ತಾ ಇರೋದು ಮತ್ತು ಇಷ್ಟಪಟ್ಟಿರೋದು ನಮ್ಮ ನಾಯಕ ನಟನ, ನಾಯಕ ನಟಿನ ಮತ್ತು ಇಡೀ ಸಿನಿಮಾನ, ಅದು ಖುಷಿ ಕೊಟ್ಟಿದೆ, ಸಂತೋಷ ಕೊಟ್ಟಿದೆ.
ಸರ್, ಇಂಡಸ್ಟ್ರಿ ಅವ್ರು ಮಾತಾಡಿದಾಗ ಸಂದರ್ಭದಲ್ಲಿ ಸಮರ್ಜಿತ್ಗೆ ಆ, ಚಿತ್ರರಂಗದ ಒಂದು ಒಳ್ಳೆ ಬ್ರೈಟ್ ಫ್ಯೂಚರ್ ಇದೆ, ಅವ್ರ ಆಕ್ಟಿಂಗ್ ನೋಡಿದಾಗ ಅಥವಾ ಆ ಒಂದು ಡಾನ್ಸ್ ಎಲ್ಲೋ ನೋಡಿದಾಗ ಅಂತ ಹೇಳ್ತಾ ಇದ್ರು. ಸೊ ಇದ್ರ ಬಗ್ಗೆ ನೀವು ತಂದೆಯಾಗಿ ನೀವು ಸಿನಿಮಾ.
ಇಲ್ಲ, ಕನ್ನಡ ಇಂಡಸ್ಟ್ರಿಗೆ ಇವತ್ತು ನಾಯಕರು, ಹೊಸ ಪ್ರತಿಭೆಗಳು ಬರಬೇಕು. ಯಾಕಂತಂದರೆ ನಾಯಕ ನಟಗಳ ಕೊರತೆ ಇದೆ. ಹಲವಾರು ನಾಯಕ ನಟರು ಬೇಕಾಗಿದ್ದಾರೆ ಇವತ್ತು ನಮ್ಮ ನಮ್ಮಂಥ ನಿರ್ದೇಶಕರಿಗೆ. ಅಂಥ ಸಮಯದಲ್ಲಿ ಸಮರ್ಜಿತ್ ಬಂದಿದ್ದಾನೆ ಮತ್ತು ಡ್ಯಾನ್ಸ್ ಮಾಡ್ತಾನೆ, ಫೈಟ್ ಮಾಡ್ತಾನೆ, ಆ್ಯಕ್ಟ್ ಮಾಡ್ತಾನೆ, ಜನರು ಇಷ್ಟಪಟ್ಟಿದ್ದಾರೆ. ಸೊ ಇನ್ನೂ ಒಳ್ಳೊಳ್ಳೆ ಕತೆಗಳು ಆಯ್ಕೆ ಮಾಡಿಕೊಂಡು ಒಂದು ಒಳ್ಳೆ ಭವಿಷ್ಯ ಇದೆ ಸಮರ್ಜಿತ್ಗೆ. ಖುಷಿ ಆಗುತ್ತೆ ಯಾವುದೇ ತಂದೆಗೂ ಈ ಥರ ಒಂದು ಫಸ್ಟ್ ಸಿನಿಮಾನಲ್ಲೇ ಈ ಥರ ಜನನ ಮೆಚ್ಚಿರೋದಿದೆಯಲ್ಲ, ಅದು ತುಂಬ ಖುಷಿ ಆಗುತ್ತೆ.
ನೀವು ಆಡಿಯನ್ಸ್ ನೋಡ್ಕೊಂಡ್ ಬಂದ್ರೆ ಹೇಗಿದೆ ಫೀಲ್ ನಿಮ್ಗೆ?
ಫೀಲ್ ಗ್ರೇಟ್ ಆಗಿದೆ. ನಿನ್ನೆ ಸೆಲೆಬ್ರಿಟಿ ಶೋ ಇತ್ತು, ಇವತ್ತು ನಮ್ಮ ಕನ್ನಡ ಜನರು ನಮ್ಮ ಸೆಲೆಬ್ರಿಟೀಸ್ ಜೊತೆ ನಾವು ಶೋ ನೋಡಿದ್ವಿ. ಸೊ ಅದೇ ಗ್ರೇಟ್ ಅನಿಸ್ತು. ಅವ್ರ ಜೊತೆ ಡ್ಯಾನ್ಸ್ ಮಾಡಿದ್ವಿ, ಅವ್ರ ಜೊತೆ ಆ ಸೀನ್ಸಲ್ಲಿ ಅಳ್ತಿದ್ದೀವಿ. ಸೊ ಆ ಜರ್ನಿ, ನಮ್ಮ ಈ ಸಿನಿಮಾ ಮಾಡುವ ಜರ್ನಿ ಇತ್ತಲ್ಲ, ಅದನ್ನು ಮತ್ತೆ ಒಂಥರ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ ಅವ್ರ ಜೊತೆ. ಸೊ ಅದೇ ಗ್ರೇಟ್ ಅನಿಸ್ತು. ಅಷ್ಟೊಂದು ಪ್ರೀತಿ ತೋರಿಸಿದ್ದಾರೆ ಜನರು. ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಸಿನಿಮಾ ಮೇಲಿರಲಿ ಅಂತ ಕೇಳ್ಕೊತೀನಿ.
ಸಿನಿಮಾ ನೋಡಿದ ಎಲ್ಲರೂ ಕೂಡ ನಿಮ್ಮನ್ನು ಕೊಂಡಾಡ್ತಿದ್ದಾರೆ, ನಿಮ್ಮ ಎಫರ್ಟ್ಗಳನ್ನ ಹೊಗಳ್ತಾ ಇದ್ದಾರೆ. ಈ ಬಗ್ಗೆ ನೀವೇ ಹೇಳಿ.
ಅದಕ್ಕೆಲ್ಲ ಕಾರಣ ನಮ್ಮ ತಂದೆಯವರೇ. ನಮ್ಮ ತಂದೆಯವರು ಅಷ್ಟು ಚೆನ್ನಾಗಿ ಮಾಡಿಸಿದಾರೆ ನನ್ನ. ಸೊ ಆ ಆ ಟ್ಯಾಲೆಂಟ್ ಏನೋ ಇತ್ತು ಅಂತ ಅವ್ರಿಗೆ ಕಂಡಿರೋದು, ನನಗಿರಲಿಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ಅದನ್ನು ತ ಆಚೆ ತೆಗ್ದಿರೋದೇ ನಮ್ಮ ತಂದೆಯವರು. ಸೊ ಆಮೇಲೆ ಖಂಡಿತ ನಮ್ಮ ಇಡೀ ಗೌರಿ ಟೀಮ್ ಅವರೆಲ್ಲ ಸೇರಿಕೊಂಡು ಆ ಆ ಥರ ತೋರಿಸ್ಯಾರೆ. ಸೊ ಅವ್ರಿಗೆ ಇದಕ್ಕೆ ಕ್ರೆಡಿಟ್ ಕೊಡಬೇಕು.
ಎಮೋಷ್ನಲಿ ಕೂಡ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗ್ತಾರೆ ಸಿನಿಮಾದಲ್ಲಿ ಸಮರ್ಜಿತ್. ಒಂದು ಕಲಾವಿದನಿಗೆ ಅಥವಾ ಒಬ್ಬ ಹೀರೋಗೆ ಓನ್ಲಿ ಅಭಿನಯ ಅಂತಂದ್ರೆ ಬರೀ ಆಕ್ಟಿಂಗ್ ಅಥವಾ ಫೈಟ್ ಡಾನ್ಸ್ ಅಷ್ಟೇ ಅಲ್ಲ, ಎಮೋಷನಲಿ ಕನೆಕ್ಟ್ ಆಗೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದೆಲ್ಲ ಹೇಗೆ ನೀವು ರೆಡಿ ಆಗ್ತಿದ್ರಿ, ಹೇಗೆ ಮಾಡ್ತಾ?
ಅದೇ ಸಿನಿಮಾದಲ್ಲಿ ಆ್ಯಕ್ಟಿಂಗೇ ತುಂಬ ಮುಖ್ಯ, ಎಲ್ಲದಕ್ಕಿಂತ ಜಾಸ್ತಿ ಆ್ಯಕ್ಟಿಂಗೇ ಮುಖ್ಯ. ಸೊ ಆ ಥರ ನಾನು ತಯಾರಿ ಮಾಡ್ಕೊಂಡಿದ್ದೆ ಥಿಯೇಟ್ರೆಲ್ಲ ಮಾಡಿಕೊಂಡು. ಸೊ ಆಮೇಲೆ ಈ ಈ ಪಾತ್ರ ಕೂಡ ಒಂದು ವಿಶೇಷ ಪಾತ್ರ. ಅದಕ್ಕೆ ತುಂಬ ಚಾಲೆಂಜಸ್ ಇತ್ತು. ಟ್ರೈನಿಂಗ್ ತೊಗೊಂಡೆ, ಟ್ರೈನಿಂಗ್ ತೊಗೊಂಡು ಮಾಡಿದ್ವಿ ಸರ್. ಸೊ ಅದು ಕನೆಕ್ಟ್ ಆಗಿರೋದು ಖುಷಿ ಆಗ್ತಾಯಿದೆ. ಅದು ಅಷ್ಟೊಂದು ಕಷ್ಟಪಟ್ಟಿರೋದು ಅದು ಕ್ಯಾರೆಕ್ಟ್ರಿಗೆ.
ಇವತ್ತು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಸಿಂಗಲ್ ಥಿಯೇಟ್ರು, ಅಲ್ಲಿ ಜನಗಳ ಜೊತೆಗೆ ಹೇಗೆ?
ಅದೇ ಸರ್, ನಾನು ಚಿಕ್ಕ ವಯಸ್ಸಿಂದ ಅದೇ ನಾವೆಲ್ಲ ಹೋಗ್ತಿದ್ವಿ, ನಾವು ಬೇರೆ ದೊಡ್ಡ ದೊಡ್ಡ ಹೀರೋ ಜೊತೆ ಅವ್ರ ಸಾಂಗ್ಸ್ಗೆ ಡ್ಯಾನ್ಸ್ ಮಾಡ್ತಿದ್ವಿ. ಇವತ್ತು ಸ್ಪೆಷಲ್ ಅಂದರೆ ನಮ್ಮ ಹಾಡುಗಳು ಅಷ್ಟೇ, ಅಲ್ಲೇ ರಿಲೀಸ್ ಆಗೋ ಮುಂಚೆನೇ ಆ ಜನರಿಗೆ ಗೊತ್ತಾಗ್ಬಿಟ್ಟಿತ್ತು. ಸೊ ಅಲ್ಲಿ ಡ್ಯಾನ್ಸ್ ಮಾಡುವಾಗ ಹಾಡ್ತಿದ್ರು, ಆಮೇಲೆ ಸ್ಟೆಪ್ ಹಾಕ್ತಾಯಿದ್ರು, ಮಕ್ಕಳೆಲ್ಲ ಬಂದು ಡ್ಯಾನ್ಸ್ ಮಾಡ್ತಾಯಿದ್ರು. ಅದೇ ಗ್ರೇಟ್ ಅನಿಸ್ತು ನನಗೆ.
ಇವತ್ತು ನಿಮ್ಮ ಸಿನಿಮಾಲ್ ಆಕ್ಟ್ ಮಾಡಿದಂತಹ ಅಂಗವಿಕಲ ಮಕ್ಕಳಿಗೆ ಕೂಡ ನೀವು ಊಟ ಬಡಿಸ್ತಾ ಇದ್ದೀರಿ, ಎಲ್ಲವನ್ನು ಮಾಡ್ತಾ ಇದ್ದೀರಿ. ಒಂದ್ ರೀತಿ ಒಂಥರ ಎಲ್ಲರ ಜೊತೆ ಬೆರೆತುಕೊಂಡು ಹೋಗುವಂತ ಒಂದು ಕ್ಯಾರೆಕ್ಟರ್ ಆಗಿ ತೋರಿಸ್ಕೊಟ್ಟು ಒಂದ್ ರೀತಿ ಎಲ್ಲರ ಜೊತೆ ಬೆರೆತ್ಕೊಂಡು ಹೋಗುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದೀರಿ.
ಸರಿ, ಕೇಳಿಸ್ಲಿಲ್ಲ.
ಅಂಗವಿಕಲರು ಸ್ಪೆಷಲ್
ಅಂಗವಿಕಲ ಜೊತೆಗೆ ಏನ್ ಹೇಳ್ತೀರಿ?
ಹಂಗೆ ಅದೇ ಅವರೇ ನಮ್ಮ ಸಿನಿಮಾದಲ್ಲಿ ಒಂದು ದೊಡ್ಡ ಪಾತ್ರ ಮಾಡಿದ್ದಾರೆ.
ವಿಶೇಷ.
ನಾವು ಅವ್ರಿಗೋಸ್ಕರ ಒಂದು ಮೆಸೇಜ್ ಇಟ್ಕೊಂಡು ಒಂದು ಸಿನಿಮಾ ಮಾಡಿರೋದು. ಇವತ್ತು ಅದೇ ಈ ಥರ ಒಂದು ಅದ್ಭುತವಾದ ರೆಸ್ಟೋರೆಂಟಲ್ಲಿಗೆ ಅವ್ರಿಗೆ ಒಂದು ಅದ್ಭುತವಾದ ಟ್ರೀಟ್ ಕೊಡ್ತಾ ಇದ್ದೀವಿ. ಯಾಕಂದರೆ ಅವ್ರಿಗೆ ಪ್ಲಾಟ್ ಪ್ಲಾಟ್ಫಾರ್ಮ್ ಸಿಕ್ಸ್ಟಿ ಫೈಯಲ್ಲಿ ಸೊ ಅವ್ರಿಗೆ ಒಂದು ಅವ್ರು ನಮಗೆ ಇನ್ಸ್ಪೈರ್ ಮಾಡಿರೋದಕ್ಕೆ ನಾವು ಈ ಕತೆ ಮಾಡಿರೋದು. ಸೊ ಅವ್ರು ನಮ್ಮ ಇನ್ಸ್ಪಿರೇಷನ್ಸ್ಗೆ ನಾವಿದು ಒಂದು ಚಿಕ್ಕ ಇದು.
ಸಕ್ಸಸ್ ಜೊತೆಗೆ ಹೆಜ್ಜೆ ಇಟ್ಟಿದ್ದೀರಿ, ಮುಂದಿನ ಫ್ಯೂಚರ್ ಬಗ್ಗೆ ಏನೇನು ಪ್ಲಾನ್ಗಳು ಮಾಡ್ತಾ ಇದ್ದೀರಿ, ತಲೆಯಲ್ಲಿ ಏನು ಓಡ್ತಿದೆ ನಿಮಗೆ?
ಈಗ ಬರೀ ಗೌರಿ ಗೌರಿ ಗೌರಿ, ಮುಂದಿನ ಮುಂದೆ ಏನೇನಿದೆ ಅದು ಅದು ಟೈಮಲ್ಲಿ ಅನೌನ್ಸ್ ಮಾಡೋಣ.
Thank you, thank you.
Gauri, S.
ಅಣ್ಣ.
ಓಕೆ, ಸಿನಿಮಾ ಗೌರಿ ಸಿನಿಮಾ ಬಗ್ಗೆ ಒಳ್ಳೆ ರಿವ್ಯೂ ಬರ್ತಾ ಇದೆ. ಸಿನಿಮಾದಲ್ಲಿ ಕಂಟೆಂಟ್ ತುಂಬಾ ಚೆನ್ನಾಗಿದೆ ಅಂತ ಹೊಗಳಿದ್ರೆ, ಜೊತೆಗೆ ಸಮರ್ಜಿತ್ ಸ್ಕ್ರೀನ್ ಪ್ಲೇಸ್ ಬಗ್ಗೆ ಹೇಳ್ತಾರೆ.
ಹ್ಮ್
ಎಸ್ಪೆಷಲಿ ನಿಮ್ಮ ಬಗ್ಗೆನೂ ತುಂಬಾ ಹೊಗಳಿಕೆ ಮಾತುಗಳು ಬರ್ತಿದೆ. ತುಂಬಾ ಚೆನ್ನಾಗಿ ಕಾಣಿಸ್ಕೊತಾರೆ, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದಾರೆ ಅಂತ ಹೇಳ್ತಾರೆ. ಇದೆಲ್ಲವೂ ಕೂಡ ಫೀಡ್ಬ್ಯಾಕ್ ಬಂದಿರುತ್ತೆ. ಈಗ ಆ, ವಿಶೇಷ ಚೇತನ ಮಕ್ಕಳ ಜೊತೆಗೆ ಬೆರಿತಾ ಇದ್ದೀರಿ, ಏನ್ ಹೇಳ್ತೀರಿ ಈಗ?
ನಿಜವಾಗ್ಲೂ ವಿಶೇಷ ಚೇತನ ಕಲಾವಿದರು ಏನಿದ್ದಾರೆ, ಸಿನಿಮಾಗೆ ಅವ್ರ ಸ್ಫೂರ್ತಿ ಅಷ್ಟೇ ಅಲ್ದಿರ ನನ್ನ ಜೀವನಕ್ಕೂ ಕೂಡ ಅವ್ರ ಸ್ಫೂರ್ತಿದಾಯಕರಾಗಿದ್ದಾರೆ. ಯಾಕಂದರೆ ಅವ್ರ ಬದುಕು ಆ, ಒಂಥರ ತುಂಬ ವಿಶಿಷ್ಟವಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಚಿಕ್ಕ ಚಿಕ್ಕ ವಿಚಾರಗಳಿಗೆ ನಾವು ಗೊಣಗ್ತಾ ಇರ್ತೀವಿ, ಬಟ್ ಅವ್ರನ್ನ ನೋಡಿದಾಗ ಗೊತ್ತಾಗತ್ತೆ, ಏನೇ ಇದ್ರೂ ಕೂಡ ನಗ್ನಗ್ತಾ ಎಲ್ಲವನ್ನು ಸ್ವೀಕರಿಸ್ತಾ ಆರಾಮಾಗಿ ಆ, ಹ್ಮ್, ಏನಂತಾರೆ, ಒಂದು ಛಲದಿಂದ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಸೊ ನಿಜವಾಗ್ಲೂ they are my inspiration.
ಸಿನಿಮಾದಲ್ಲಿ ವಿಶೇಷ ಮಕ್ಕಳುಗಳ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡ್ತೀರಿ, ನಿಮ್ಮ ಒಂದು ಟೀಮ್ ಕಟ್ಕೊಂಡು ಹೋಗ್ತೀರಿ, ಇದೆಲ್ಲ ಮಾಡ್ತೀರಿ.
ಹ್ಮ್
ಸೊ ಹೋಗಾಗಿ ಈಗ ಅವ್ರ ಜೊತೆ ಊಟ ಬರ್ತದೆ, ಏನ್ ಅನ್ಸುತ್ತೆ ನಿಮ್ಗೆ ಅದನ್ನ ನೋಡಿದಾಗ?
ಅಂದ್ರೆ ಅವ್ರ ಜೊತೆ ಬಾಂಧವ್ಯ ಆಲ್ರೆಡಿ ಬೆಳೆದಿರೋದ್ರಿಂದ ನನಗೆ ಆ, ಏನು ಏನಂತಾರೆ, ಯಾರೋ ಅಂತ ಅನ್ಸ್ತಲ್ಲ, ನಮ್ಮ ಕುಟುಂಬದವರೇ ಅವರು ಕೂಡ, ಆ, ಎಲ್ಲರಂತೆ ಅವರು ಕೂಡ. ಸೊ ನನಗೆ ತುಂಬ ಖುಷಿ ಆಗುತ್ತೆ ಅವ್ರ ಜೊತೆ ಕೂತು ಈ ಏನಂತ ಒಂದು ಸ್- ಒಂದು ಸಿಂಪಲ್ ಊಟ ಮಾಡಿದ್ರು ಕೂಡ ಅವ್ರ ಜೊತೆ ಕೂತ್ ಮಾ ಊಟ ಮಾಡಿದಾಗ ಅದು ಅದ್ರ ರುಚಿನೇ ಬೇರೆ ಅಂತ ಹೇಳ್ಬೋದು. ಯಾಕಂದರೆ ಯಾವಾಗಲೂ ಸಿಗೋವಂಥ ಅವಕಾಶಗಳಲ್ಲ ಇದು. ನಾವು ಏನಾದರೂ ಮಾಡಬೇಕು ಅಂದ್ಕೊಂಡಾಗ್ಲೂ ನಮಗೆ ದೊರಕುವಂಥ ಅವಕಾಶ ಅಲ್ಲ. So thanks to Indrajit sir, because first of all ಈ ದಿನನೇ ತುಂಬ ಸ್ಪೆಷಲು. ಒಂದು ಆ, ಎಪ್ಪತ್ತೆಂಟರ ಆ, ಸಂಭ್ರಮ ನಮಗೆ, ಸ್ವಾತಂತ್ರ್ಯ ದಿನಾಚರಣೆ. ಅಷ್ಟೇ ಅಲ್ಲದೆ ನಮ್ಮ ಗೌ ಗೌರಿ ಬಿಡುಗಡೆ ಆ್ಯಂಡ್ ಇವ್ರ ಜೊತೆ ಊಟ. ಸೊ ಒಂದು ತುಂಬ ತುಂಬ ಸ್ಪೆಷಲ್ ಆಗಿರೋ ದಿನ ನನಗಿದು.
ಓಕೆ, ಸಿನಿಮಾ ಪ್ರಮೋಷನ್ಸ್ ವಿಚಾರದಾಗೆ ಮುಂದೆ ನೆಕ್ಸ್ಟ್ ಹೇಗೆ ಮಾಡ್ಕೊಂಡು ಹೋಗ್ತೀರಾ, ಹೆಂಗ್ ಪ್ಲಾನ್ ಇದೆ ನಿಮ್ದು, ಎಲ್ಲೆಲ್ಲಿ ಹೋಗ್ಬೇಕು ಅಂತ ಇದ್ದೀರಾ?
ಖಂಡಿತವಾಗ್ಲೂ ಈಗ ತ್ರಿವೇಣಿಗೆ ಹೋಗಿದ್ವಿ ಥಿಯೇಟರ್, ಜನರ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡಲಿಕ್ಕೆ. ಹಾಗೆ ಹಲವಾರು ಥಿಯೇಟರ್ಗಳಿಗೆ ಹೋಗಬೇಕು, ಹಲವಾರು ಜಾಗಗಳಿಗೆ, ಅಂದರೆ ಬೇರೆ ಊರುಗಳಿಗೆ ಹೋಗಿ ನೋಡಬೇಕು ಅಂತ ಪ್ಲ್ಯಾನ್ ಇದೆ, ಆಸೆ ಕೂಡ ಇದೆ. ಆಮ್, ನಮ್ಮ ಕರ್ನಾಟಕದ ಜನತೆ ಹೇಗೆ ಗೌರಿನ ಸ್ವೀಕರಿಸ್ತಾರೆ ಅಂತ ನೋಡಬೇಕು.
Thank you.
Thank you, thank you so much.